ನಾವಿದ್ದೀವಿ ಟಾಟಾ ಪಂಚ್ ಫೇಸ್ ಲಿಫ್ಟ್ನ ಒಳಗಡೆ. ಆ್ಯಂಡ್ ಒಂದು ರೌಂಡ್ ಕರ್ಕೊಂಡು ತಗೊಂಡೋಗೋಣ ಅಂತ ನಾವು ಇದನ್ನ ಹೈವೇಗೆ ತಗೊಬಂದಿದ್ದೀವಿ. ಇದನ್ನ ನಾವು ಆಕ್ಚುಲಿ ಹೈವೇಲಿ ಓಡಿಸಿದೀವಿ, ಸಿಟಿಲಿ ಓಡಿಸಿದೀವಿ, ಸಣ್ಣದಾಗಿರುವಂಥ ಇಕ್ಕಟ್ಟಾಗಿರುವಂಥ ದಾರಿಲೆಲ್ಲ ಓಡಿಸಿದೀವಿ. ಆ್ಯಂಡ್ ಮೇಯ್ನ್ ಆಗಿ ಆಫ್ ರೋಡಿಂಗ್ ಕೂಡ ಮಾಡಿದೀವಿ. ಅದರಲ್ಲೂ ಕೂಡ ಅಂದರೆ ತುಂಬ ಕೆಟ್ಟದಾಗಿರುವಂಥ ರೋಡಲ್ಲೂ ಕೂಡ ಓಡಿಸಿದ್ದೀವಿ. ಸರ್ಪ್ರೈಸಿಂಗ್ಲಿ ನನಗೆ ಆಫ್ ರೋಡ್ ಇಷ್ಟ, I mean off road experience ಸ್ವಲ್ಪ ಜಾಸ್ತಿ ಇಷ್ಟ ಆಯಿತು ಅಂತ ಹೇಳ್ಬೋದು. ಅದೆಲ್ಲನೂ ಕೂಡ ಹೇಳ್ತೀನಿ. ಮೊದಲಿಗೆ ಇದರ ಒಂದು ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡೋಣ. ನಿಮಗೆಲ್ಲ ಗೊತ್ತೇ ಇದೆ, ಇದಕ್ಕಿಂತ ಮೊದಲಿದ್ದಂತಹ ಒಂದು ಪಂಚ್ ಏನಿದೆ ಅದರಲ್ಲಿ ಜಾಸ್ತಿ ಪಂಚ್ ಇಲ್ಲ ಅಂತ ಹೇಳ್ತಿದ್ರು. ಆ ಒಂದು ಎಂಜಿನಲ್ಲಿ ಜಾಸ್ತಿ ಪಂಚ್ ಇಲ್ಲ ಅಂತ ಹೇಳ್ತಾ ಇದ್ರು. ಅದೊಂದು ಮಿಸ್ಸಿಂಗ್ ಆಗಿತ್ತು, ಅಷ್ಟೊಂದು ಪವರ್ ಇರಲಿಲ್ಲ. ಯಾಕಂದ್ರೆ ನ್ಯಾಚುರಲಿ ಆಸ್ಪಿರೇಟೆಡ್ ಇಂಜಿನ್ ಬರ್ತಾ ಇತ್ತು, ಅದರಲ್ಲಿ ಸಿ ಎನ್ ಜಿ ಕೂಡ ಇತ್ತು. ಬಟ್ ಈಗ ಸೊ ನಮ್ಮ ನೆಕ್ಸಾನು ಆಲ್ಟ್ರೋಸಲ್ಲೆಲ್ಲ ಏನು ಬರ್ತಾ ಇತ್ತಲ್ಲ ಒನ್ ಪಾಯಿಂಟ್ ಟೂ ಲೀಟರ್ನ petrol turbo charge engine, so ಅದು ನಮಗೆ ಇದರಲ್ಲಿ ಬರ್ತಾ ಇದೆ. ಆ್ಯಂಡ್ ಅದರ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಟ್ವೆಂಟಿ ಪಿ ಎಸ್ ನಮಗೆ ಪವರ್ ಕೊಡುತ್ತೆ. ಒನ್ ಸೆವೆಂಟಿ ಎನ್ ಎಮ್ ಟಾರ್ಕ್ನ ಕೂಡ ಆ ಒಂದು ಕಾರ್ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ನೆಕ್ಸಾನಲ್ಲಿ ಅಂತಹ ದೊಡ್ಡ ಗಾಡಿಲಿದ್ದಂತಹ ಒಂದು ಎಂಜಿನ್ ನಮಗೆ ಈ ಒಂದು ಇಷ್ಟು ಸಣ್ಣದಾಗಿರುವಂಥ ಪುಟ್ಟದಾಗಿರುವಂಥ ಒಂದು ಕಾರಲ್ಲಿ ಬರುತ್ತೆ ಅಂದರೆ, ಸೊ ಇದು ಆ್ಯಕ್ಚುಲಿ ಹೇಗಿರ್ಬೋದು, ಪರ್ಫಾರ್ಮೆನ್ಸ್ ಹೇಗಿರ್ಬೋದು, ಜಸ್ಟ್ ನೀವು ಊಹೆ ಮಾಡ್ಬೋದು. ಯಾಕೆಂದರೆ ಇದು ಆ್ಯಕ್ಚುಲಿ ಸೆಗ್ಮೆಂಟಲ್ಲೇ best power to weight ratio ಇರುವಂಥ ಒಂದು ಕಾರ್ ಅಂತ ಹೇಳ್ಬೋದು. ನಮ್ಮ ನೆಕ್ಸಾನು ಆಲ್ಟ್ರೋಸಿಗೆಲ್ಲ ಕಂಪೇರ್ ಮಾಡಿದ್ರೆ ಇದರ ಪವರ್, ಇದರ ವೆಯ್ಟ್ ಸ್ವಲ್ಪ ಕಮ್ಮಿ ಇದೆ. ಬಟ್ ಸೇಮ್ ಇಂಜಿನ್ ಇಟ್ಟಾಗ ಏನಾಗ್ತಂದ್ರೆ ಅದರ ಪವರ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಒನ್ ಟ್ವೆಂಟಿ ಪಿ ಎಸ್ ಎಲ್ಲಾನು ಕೊಟ್ಟರು ಕೂಡ ಇದರಲ್ಲಿ ಸ್ವಲ್ಪ ಪಂಚಿ ಆಗಿರುವಂಥ ಒಂದು ಫೀಲ್ ಬರುತ್ತೆ. ಪಿಕಪ್ ಸ್ವಲ್ಪ ಕ್ವಿಕ್ ಆಗಿ ಮಾಡ್ಬೋದು. ಆ ಒಂದು ಪಂಚ್ ಇಲ್ಲ ಅಂತ ಏನು ಹೇಳ್ತಿದ್ರಲ್ಲ, ಆಕ್ಚುಲಿ ಇವಾಗ ಪಂಚಲ್ಲಿ ಪಂಚ್ ಇದೆ. ಇದು ಮೊದಲನೇ ವಿಷಯ. ಇನ್ನೊಂದು ವಿಷಯ ತುಂಬಾ ಸ್ಪೆಷಲ್ ಆಗಿರೋದೇನೆಂದ್ರೆ, ನಾನು ಓಡಿಸ್ತಿರೋದು C N G variant. C N ಜಿಯಲ್ಲಿ ಎ ಎಮ್ ಟಿ ಕೊಟ್ಟಿದ್ದಾರೆ, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಕೊಟ್ಟಿದ್ದಾರೆ. ಇದರ ಪವರ್ ಬಗ್ಗೆ ಮಾತಾಡಿದ್ರೆ ಎಪ್ಪತ್ಮೂರು ಪಿ ಎಸ್ ಪವರ್ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ನೂರ ಮೂರು ಎನ್ ಎಮ್ನ ಟಾರ್ಕ್ನ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಮೈಲೇಜ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆ ಗೊತ್ತೇ ಇದೆಯಲ್ಲ, ಯೂಶಲಿ ನಾರ್ಮಲ್ ಟಾಟಾ ಪಂಚ್ ಏನಿತ್ತು ಪ್ರೀ ಫೇಸ್ ಲಿಫ್ಟು, ಅದು ನಮಗೆ ಸಿ ಎನ್ ಜಿಲಿ ಇಪ್ಪತ್ತಾರರಿಂದ ಇಪ್ಪತ್ತೇಳು ಕಿಲೋಮೀಟರ್ನ ಮೈಲೇಜ್ ಆರಾಮ್ಸೆ ಕೊಡ್ತಿತ್ತು. ಇದು ಎ ಎಮ್ ಟಿ ಆ್ಯಡ್ ಮಾಡಿದ್ದಾರೆ, ನಾವು ಮೈಲೇಜ್ ಚೆಕ್ ಮಾಡಿಲ್ಲ, ಬಟ್ ಸೆಗ್ಮೆಂಟಲ್ಲೇ ಮೊದಲನೇ ಬಾರಿಗೆ ಒಂದು ಸಿ ಎನ್ ಜಿ ಕಾರಿಗೆ ಎ ಎಮ್ ಟಿನ ಆ್ಯಡ್ ಮಾಡಿದ್ದಾರೆ. ಜೊತೆಗೆ ನಮಗೆ ಪ್ಯಾಡಲ್ ಶಿಫ್ಟರ್ಸ್ನ ಕೂಡ ಕೊಟ್ಟಿದ್ದಾರೆ. ಸೊ ನಮಗೊಂದು ಡೌಟ್ ಇತ್ತು, ಯೂಶಲಿ ಸಿ ಎನ್ ಜಿ ಕಾರ್ಗಳು ಹೆಂಗಂದ್ರೆ ಅಷ್ಟೊಂದು ಪಿಕಪ್ ಇರಲ್ಲ, ಎ ಎಮ್ ಟಿನ ಆ್ಯಡ್ ಮಾಡಿದಾಗ ಹೇಗಿರುತ್ತೆ ಅಂತ ನಮ್ಗೊಂದು ಡೌಟ್ ಇತ್ತು. ಬಟ್ ಚೆನ್ನಾಗಿದೆ. ಒಂದ್ ಸ್ವಲ್ಪ ಎ ಎಮ್ ಟಿ ಅಲ್ವಾ, ಒಂದ್ ಸ್ವಲ್ಪ ಲ್ಯಾಗ್ ಅಂತ ನಮ್ಗೆ ಅನ್ಸಿದ್ರು ಕೂಡ ಈ ಒಂದು ಕಾರ್ನ ವೆಯ್ಟಿಗೆ, ಈ ಒಂದು ಕಾರ್ನ ಪರ್ಫಾರ್ಮೆನ್ಸಿಗೆ ಆಕ್ಚುಲಿ ಅದು ತುಂಬಾ ಚೆನ್ನಾಗಿರುವಂತ ಒಂದು ಪವರ್ ಅಂತಾನೆ ಹೇಳ್ಬೋದು. ನಮಗೆ ನಾ ಯೂಶಲಿ ನಮ್ಮಂತಹ ಜನರು ಅಥವಾ ಮಿಡಲ್ ಕ್ಲಾಸ್ ಜನರು ಏನ್ ಮಾಡ್ತಾರೆ ಅಂದ್ರೆ, ಗಾಡಿ ಪವರ್ ಎಲ್ಲ ಎಷ್ಟಿದೆ ಅಂತ ನೋಡಲ್ಲ. ಅವ್ರು ನೋಡೋದು ಗಾಡಿ ತುಂಬಾ ಸ್ಟೈಲಿಶ್ ಆಗಿದೆಯಾ ಅಥವಾ ಗಾಡಿಲಿ ತುಂಬಾ ಫೀಚರ್ಸ್ ಇದೆಯಾ. ಫೀಚರ್ಸ್ ಇದೆಯಾ ಕೇಳಿದ್ರೆ ಇದೆ. ಇದ್ರಲ್ಲಿ ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರುತ್ತೆ. So day to day life ಅದು ತುಂಬಾ ಸುಲಭ ಮಾಡುತ್ತೆ ಅಂತ ಹೇಳ್ಬೋದು. ನಮಗೆ ಟೈಟ್ ಸ್ಪಾಟ್ ಅಲ್ಲಿ ಇದ್ದಲ್ಲಿ ತೆಗಿಯೋಕೆ ಮಾಡೋದೆಲ್ಲ ನಮಗೆ ತುಂಬಾ ಈಸಿ ಆಗುತ್ತೆ. ಸೊ ಹಾಗಾಗಿ ಅದೊಂದು ಒಳ್ಳೆ ವಿಷಯ. ಸ್ಟೈಲಿಶ್ ಆಗಿದೆಯಾ ಅಂತ ನೋಡ್ತಾರೆ. ಈ ಗಾಡಿ ತುಂಬಾನೇ ಸ್ಟೈಲಿಶ್ ಆಗಿದೆ. ಯಾಕಂದ್ರೆ ಇದ್ರಲ್ಲಿ ನಮಗೆ ತುಂಬಾ ಮುಂದ್ಗಡೆ ಕ್ಲೋಸ್ಡ್ ಆಗಿರುವಂತದ್ದು ಗ್ರಿಲ್ ಬರುತ್ತೆ, ಹೊಸ ಹೆಡ್ ಲ್ಯಾಂಪ್ ಕ್ಲಸ್ಟರ್ನ ಅವ್ರು ಇಟ್ಟಿದ್ದಾರೆ. ಹಾಗೆ ನಮಗೆ ಹಿಂದ್ಗಡೆ ನಮಗೆ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಬರುತ್ತೆ. ಸೊ ಸ್ಟೈಲಿಶ್ ಆಗಿದೆ, ರಿಲಯಬಲ್ ಆಗಿದೆ ಕೇಳಿದ್ರೆ ಇದು ನಮಗೆ ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಬರುತ್ತೆ, ವಿತ್ ಸಿ ಎನ್ ಜಿನೂ ಬರುತ್ತೆ. ಸೊ ನಿಮ್ಮ ಜೇಬು ರಿಲಯಬಲ್ ಆಗಿರುತ್ತೆ, ನಿಮ್ಮ ಗಾಡಿನೂ ಒಂದು ಸ್ವಲ್ಪ ನಿಮ್ಮ ಒಂದು ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ಬೋದು. ಇದರಲ್ಲಿ ಟರ್ಬೋ ಬಗ್ಗೆ ಮಾತಾಡೋಣ. ಸೊ ನಾನು ಆಕ್ಚುಲಿ ಟರ್ಬೋನು ಕೂಡ ಓಡಿಸಿದ್ವಿ. ಆಕ್ಚುಲಿ ಅವ್ರು ಅದನ್ನ ನೀವು ಕಂಪಲ್ಸರಿ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಅಂತ ನಮಗೆ ಎರಡು ವೇರಿಯಂಟ್ನ ಕೊಟ್ಟಿದ್ರು, ಅಂದ್ರೆ ಸ್ವಾಪ್ ಮಾಡ್ಕೊಳ್ಳೋಕಿತ್ತು. ಅದರಲ್ಲಿ ಟರ್ಬೋ ಒನ್ ಪಾಯಿಂಟ್ ಟೂ ಲೀಟರ್ನ ನಮಗೆ one twenty P S power ಏನಿದೆ, ನಮಗೆ ಸಿಟಿಲೆಲ್ಲ ತುಂಬಾ ಚೆನ್ನಾಗಿರುವಂಥ ಒಂದು ಪವರ್ ಅಂತ ಹೇಳ್ಬೋದು. ನಾವು ಸಡನ್ ಆಗಿ ಓವರ್ಟೇಕ್ ಮಾಡೋದಕ್ಕೆ ಅದ್ರಲ್ಲಿ ಆಕ್ಚುಲಿ ನಮಗೆ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಮಾತ್ರ ಮಾತ್ರ ಬರುತ್ತೆ. ಇದ್ರಲ್ಲಿ ನಮಗೆ ಎ ಎಮ್ ಟಿ ಬರುತ್ತೆ ಸಿ ಎನ್ ಜಿಯಲ್ಲಿ, ಸಿ ಎನ್ ಜಿಯಲ್ಲಿ ಎ ಎಮ್ ಟಿನೂ ಕೂಡ ಬರುತ್ತೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಸಸ್ಪೆನ್ಷನ್ ಅಂತ ಒಂದು ಟ್ಯೂನ್ ಆಗಲಿ ಚೇಂಜ್ ಆಗಲಿ ಏನು ಕೂಡ ಮಾಡಿಲ್ಲ. ಬಟ್ ಆ ಒಂದು ಹೊಸ ಎಂಜಿನ್ ಅಲ್ಲಿ ನಮಗೆ ಸಸ್ಪೆನ್ಷನ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳ್ಬೋದು. ಸಣ್ಣ ಗಾಡಿ ಅಲ್ವಾ, ಅಂತ ಒಂದು ಬಾಡಿ ಬಾಡಿ ರೋಲ್ ಏನು ಕೂಡ ನಮ್ಗೆ ಅನ್ಸಲ್ಲ. ಬಟ್ ತುಂಬಾ ಸ್ಪೀಡಲ್ಲಿ ಹೋಗುವಾಗ ಸಸ್ಪೆನ್ಷನ್ ಸ್ವಲ್ಪ ಸ್ಟಿಫರ್ ಸೈಡಲ್ಲಿ ಇದೆ ಅಂತ ಹೇಳ್ಬೋದು. ಹಾಗಾಗಿ ನಮಗೆ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಕೊಡ್ತಿದೆ. ನೀವು ಹೊಂಡ ಗುಂಡಿಗಳಿರುವಂಥ ರೋಡಲ್ಲಿ ಹೋದಾಗ ನಿಮಗೆ ಒಂದು ಸ್ವಲ್ಪ ಫೀಲ್ ಆಗ್ಬೋದು ಸಣ್ಣದೆಲ್ಲ. ಆದ್ರೂ ಕೂಡ ಸಸ್ಪೆನ್ಷನ್ ಆಕ್ಚುಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಟಾಟಾದು ಸೇಫ್ಟಿ ಬಗ್ಗೆ ಮಾತೇ ಆಡಂಗಿಲ್ಲ, ನಿಮಗೆಲ್ಲ ಗೊತ್ತೇ ಇದೆ. ಲಾಸ್ಟ್ ಸಿಯರಾದಲ್ಲಿ Sierra to Sierra to Sierra crash ಮಾಡಿ ಅವರೊಂದು ಕ್ರ್ಯಾಶ್ ಟೆಸ್ಟ್ ನ ಮಾಡಿದ್ರು. ಬಟ್ ಈ ಸಲ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಈ ಒಂದು ಕಾರನ್ನ ನಿಂತಿರುವಂತ ಟ್ರಕ್ಕಿಗೆ ತಗೊಂಡೋಗಿ ಗುದ್ದಿ, ಟಾಟಾದ ಟ್ರಕ್ಕಿಗೆ ತಗೊಂಡೋಗಿ ಗುದ್ದಿ ಅಲ್ಲಿ ಅವರು ಕ್ರ್ಯಾಶ್ ಟೆಸ್ಟ್ ನ ಮಾಡಿದ್ದಾರೆ. ಹಂಗ್ ಮಾಡಿದಾಗ ಮುಂದ್ಗಡೆ ಎಲ್ಲಾನು ಕೂಡ ಹೋದ್ರು ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ನಮ್ಮ ಡೋರಿಗೆ ಆಗಿಲ್ಲ. ಆರಾಮಾಗಿ ಆ ಹಿಂದೆ ಇರುವಂತಹ ಪ್ಯಾಸೆಂಜರ್ನ ಒಂದು ಡಮ್ಮಿ ಎಲ್ಲ ಏನಿದೆ ಸಣ್ಣ ಪುಟ್ಟ ಬದಲ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಹೊರಗೆ ಬಂತು ಅಂತಾನೆ ಹೇಳ್ಬೋದು. ಡೋರ್ ಕೂಡ ಓಪನ್ ಮಾಡ್ಬೋದು ಈಸಿಯಾಗಿ. ಡೋರ್ಗೂ ಯಾವುದೇ ರೀತಿಯಾದಂತಹ ಒಂದು ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಆ ಒಂದು ಸೇಫ್ಟಿನ ಇವ್ರು ಕೊಟ್ಟಿದ್ದಾರೆ. Global N CAP, Bharat N CAP ಎಲ್ಲ ಈಗ ಹಳೇದಾಯ್ತು. ಈಗ ಏನಿದ್ರು ಟಾಟಾ ಎನ್ ಕ್ಯಾಪ್ ಅಂತ ಬೇಕಾದ್ರೆ ಹೇಳ್ಬೋದು, ಟಿ ಎನ್ ಕ್ಯಾಪ್ ಅಂತ ಬೇಕಾದ್ರೂ ಹೇಳ್ಬೋದು. ಯಾಕಂದ್ರೆ ಇವರು ಸೇಫ್ಟಿನ ಟೆಸ್ಟ್ ಮಾಡುವಂಥದ್ದು, ಇವರು ಜನರಿಗೆ ಕೊಡುವಂತಹ ಒಂದು ಸೇಫ್ಟಿ ಏನಿದೆ ಅದು ಬೇರೆ ಲೆವೆಲ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಒಂದು ಹೆಜ್ಜೆ ಮೇಲೆ ಹೋಗಿ ಯಾವತ್ತೂ ಕೂಡ ಟಾಟಾ ಈ ಒಂದು ಸೇಫ್ಟಿ ಟೆಸ್ಟ್ಗಳನ್ನ ಮಾಡ್ತಾ ಇದೆ. ಜನರಿಗೆ ಜಾಸ್ತಿ ಏನು ಕೊಡೋದಕ್ಕೆ, ಒಂದು ಜನರನ್ನ ತುಂಬಾ ಸೇಫ್ ಆಗಿಡೋದಕ್ಕೆ. ಸೇಫ್ಟಿ ಬಗ್ಗೆ ಮಾತಾಡುವಾಗ ಇನ್ನೊಂದು ಹೇಳಲೇಬೇಕಂತ ವಿಷಯ, ಲಾಸ್ಟ್ ಪಂಚಲ್ಲೆಲ್ಲ ನಮಗೆ ಬೇಸ್ ವೇರಿಯಂಟ್ ಅಲ್ಲಿ ಎರಡು ಏರ್ ಬ್ಯಾಗ್ ಏನಿದೆ ಅದು ಸ್ಟ್ಯಾಂಡರ್ಡ್ ಆಗಿ ಬರ್ತಾ ಇತ್ತು. ಬಟ್ ಇವಾಗ ಅದನ್ನ ಅವರು ಅಲ್ಲೂ ಕೂಡ ಇಂಪ್ರೂವ್ ಮಾಡಿದ್ದಾರೆ. ಇವಾಗ ನಮಗೆ ಸಿಕ್ಸ್ ಏರ್ ಬ್ಯಾಗ್ಸ್ ಸ್ಟ್ಯಾಂಡರ್ಡ್ ಆಗಿ ನಮಗೆ ಟಾಟಾ ಪಂಚಲ್ಲಿ ಸಿಗ್ತಾ ಇದೆ. ಕಾರ್ ಡ್ರೈವ್ ಮಾಡಕ್ಕೆ ಹೇಗಿದೆ ಅಂತ ನೋಡೋದಾದ್ರೆ, ಡ್ರೈವ್ ಮಾಡೋಕ್ಕೆ ಆಕ್ಚುಲಿ ಸಿ ಎನ್ ಜಿನೂ ತುಂಬಾ ಚೆನ್ನಾಗಿದೆ, ಟರ್ಬೋ ಪೆಟ್ರೋಲ್ ಕೂಡ ತುಂಬಾ ಚೆನ್ನಾಗಿದೆ. ನಮಗೆಲ್ಲೂ ಕೂಡ ಟರ್ಬೋದಲ್ಲಿ ಅಂತಹ ಒಂದು ಲ್ಯಾಗ್ ಅನ್ಸಲ್ಲ, ನಮ್ಗೊಂದು ಸ್ವಲ್ಪ ಜಾಸ್ತಿ ಪವರ್ ಇದೆ ಅಂತ ಅನ್ಸುತ್ತೆ. ಸಿ ಎನ್ ಜಿಲಿ ತುಂಬಾ ಉಬ್ಬಾದ ಪ್ರದೇಶಗಳೆಲ್ಲ ಹೋಗುವಾಗ, ಘಾಟ್ ಎಲ್ಲ ಹೋಗುವಾಗ ನಮಗೆ ಕಾಲು ಒಂದು ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡ್ಬೇಕಾಗತ್ತೆ. ಈ ರೋಡಲ್ಲಿ ಅಲ್ಲಲ್ಲಿ ಹಂಪುಗಳನ್ನ ಇಟ್ಟಿದ್ದಾರೆ. ನಾವಿರೋದು ಪೂನಾದಲ್ಲಿ, ಪೂನಾದಲ್ಲಿ ಸಣ್ಣ ಸಣ್ಣ ಹಂಪುಗಳನ್ನ ಇಟ್ಟಿದ್ದಾರೆ. ಹಾಗಾಗಿ ನನ್ನ ವಾಯ್ಸ್ ಒಂದು ಸ್ವಲ್ಪ ಮೇಲೆ ಕೆಳಗೆ ಹೆಚ್ಚು ಕಮ್ಮಿ ಆಗುತ್ತೆ, ಅದನ್ನು ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಡ್ರೈವಿಂಗ್ ಕಂಫರ್ಟ್ ನಮ್ಗೆ ಇದರಲ್ಲಿ ಚೆನ್ನಾಗಿದೆ. ಆ್ಯಂಡ್ ನಾನು ಓಡಿಸ್ತಿರೋದು ನಿಮಗೆ automatic. So A M T ನಿಮಗೆ ಗೊತ್ತಿದೆಯಲ್ಲ, ಒಂದು ಸ್ವಲ್ಪ ಲ್ಯಾಗ್ ಎಲ್ಲ ಇದೆ, ಅದು ಇನ್ನು ಇದರಲ್ಲೂ ಇಲ್ಲ ಅಂತಿಲ್ಲ, ಲ್ಯಾಗ್ ಇದೆ. ಬಟ್ ಒಂದು ಸ್ವಲ್ಪ ಲ್ಯಾಗ್ ಇದ್ರೂ ಮತ್ತೆ ಪವರ್ ಅದು ಪಿಕ್ ಆಗುತ್ತೆ, ನಮಗೆ ಆರಾಮ್ಸೆ ಓವರ್ಟೇಕ್ ಕೂಡ ಮಾಡ್ಬೋದು. ಸೊ ಇದಿಷ್ಟು ಈ ಒಂದು ಟಾಟಾ ಪಂಚ್ ಬಗ್ಗೆ. ಟಾಟಾ ಪಂಚ್ನ ಪ್ರೈಸ್ ಬಗ್ಗೆ ಹೇಳ್ಬೇಕಾದ್ರೆ ನಾನು ಆಲ್ರೆಡಿ ಹೇಳಿದ್ದೀನಿ, ಆದ್ರೂ ಕೂಡ ಇನ್ನೊಂದ್ಸಲ ಹೇಳ್ತೀನಿ. Five point five nine lakhs ಇಂದ ನಮಗೆ almost ten point five four lakhs ತನಕ ಬರುತ್ತೆ. ನಾನು ಓಡಿಸಿರುವಂಥ C N G top variant ten point five four lakhs. ಹಾಗೆ ನಮಗೆ ಟರ್ಬೋ ಚಾರ್ಜ್ ಪೆಟ್ರೋಲ್ ಏನಿದೆ ಅದು ನಮಗೆ ನೈನ್ ಪಾಯಿಂಟ್ ಸೆವೆನ್ ನೈನ್ ಲ್ಯಾಕ್ಸಿಗೆ ಬರುತ್ತೆ. ಸೊ ಟೋಟಲಿ ನೀವೊಂದು ಹನ್ನೊಂದು ಲಕ್ಷದ ಹತ್ತು ಹತ್ತುವರೆಯಿಂದ ಹನ್ನೊಂದು ಲಕ್ಷದ ಇಲ್ಲಾಂದ್ರೆ ಐದರಿಂದ ಹತ್ತು ಲಕ್ಷದ ಒಂದು ರೇಂಜಲ್ಲಿ ಒಂದು ಒಳ್ಳೆ ಕಾರ್ ನೋಡ್ತಾ ಇದ್ರೆ ಖಂಡಿತ ನಿಮಗೆ ಈ ಒಂದು ಕಾರು ಚೂಸ್ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಮತ್ತೊಂದು ಮತ್ತೆ ಸಿಗೋಣ. It's abhishek Mohandas signing off.